ಪ್ರಿಯ ಕೇಳುಗರೆ, Digital coverage ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಧರ್ಮಸ್ಥಳದ ಸೌಜನ್ಯ ಪ್ರಕರಣ ದಿನಕ್ಕೊಂದು ಬೆಳವಣಿಗೆಯನ್ನು ಪಡೆದುಕೊಳ್ತಿದೆ. ಸದ್ಯ ಇವಾಗ ಅದರ ಪರ ಮತ್ತು ವಿರೋಧ ಬಣಗಳ ಯೂಟ್ಯೂಬ್ನಲ್ಲಿ ಅವರು ಹೇಳಿದ್ದನ್ನೆಲ್ಲ ಜನ ಕೇಳುವರು ಅಂದ್ಕೊಂಡು ಸದ್ಯ ಅದೆಷ್ಟೋ ವೀಕ್ಷಕರ ಸಮಯವನ್ನು ಹಾಳು ಮಾಡ್ತಿದ್ದಾರೆ ಅನ್ಬೋದು. ಮೊದಲೆಲ್ಲ ಸೌಜನ್ಯ ಪರ ಹೋರಾಟಗಾರರು ಹೇಳಿದ ಮಾತುಗಳನ್ನು ಇಟ್ಕೊಂಡು ಅದಕ್ಕೆ ಸಾಕ್ಷಿ ಪುರಾವೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಕೊಂಡು ಬಂದ ಸೋ ಕಾಲ್ಡ್ ಇಂಡಿಪೆಂಡೆಂಟ್ ಜರ್ನಲಿಸ್ಟ್ಗಳು ನಂತರದಲ್ಲಿ ಮಾಧ್ಯಮಗಳಲ್ಲಿ ಕೂತು ಕೂಡ ಸಾಕ್ಷಿ ಕೇಳಿದ್ರು. ಅದು ಓಕೆ. ಮತ್ತೆ ಇವಾಗ ಅದು ಯಾವುದೋ ಒಂದು ಚಾನಲ್ನ ಇಟ್ಕೊಂಡು ಗುಂಡಿಗಳಲ್ಲಿ ಅಷ್ಟು ಮೂಳೆ ಸಿಕ್ತು, ಇಷ್ಟು ಮೂಳೆ ಸಿಕ್ತು ಅಂತ ಮಾಹಿತಿ ಇಲ್ಲದ ಸುದ್ದಿಯನ್ನು ಹೇಳಿದವನಿಗೆ ಹಣ ಬಂದಿದೆ ಅಂತ ಆರೋಪವನ್ನು ಹೊರಿಸಿದ್ದ ಮತ್ತೊಬ್ಬ ಯೂಟ್ಯೂಬರ್ನನ್ನು ಇಟ್ಕೊಂಡು ಅವನಾಡಿದ ದೂರವಾಣಿ ಮಾತುಗಳನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ಜನರ ಮುಂದೆ ಇಡೋದು, ಇದೆಲ್ಲ ಯಾವ ನಡೆ ಅಂತ ನಿಜವಾಗ್ಲೂ ನನಗೆ ಗೊತ್ತಾಗ್ತಾ ಇಲ್ಲ. ಅದ್ಯಾವುದೋ ಚಿನ್ನಯ್ಯ ಎಂಬ ಆಸಾಮಿಯನ್ನು ಕರೆದುಕೊಂಡು ಬಂದು ಹೆಣ ಬಗೆಸಿದ್ದಾಯ್ತು. ನಂತರ ಇಲ್ಲದ ಅನನ್ಯ ಭಟ್ಟಳ ಅಸ್ಥಿಯನ್ನ ಹುಡುಕಿಸಿದ್ದಾಯ್ತು. ಇಲ್ಲಿ ಕಾನೂನಿಗೆ, ಪೊಲೀಸ್ ಇಲಾಖೆಗೆ, ಸರ್ಕಾರಕ್ಕೆ ಯಾವುದಕ್ಕೂ ಮರ್ಯಾದೆ ಇಲ್ಲದ ಹಾಗಾಗಿದೆ ಅಂತ ಕೇಳುಗರೆ ನಿಮಗೆ ಅನಿಸ್ತಿಲ್ವಾ? ಇದಕ್ಕೆಲ್ಲ ಉತ್ತರ ನೀಡಬೇಕಾಗಿರೋದು SIT. ಅದೊಂದು ಪ್ರೆಸ್ ಮೀಟ್ ಅನ್ನು ಕೂಡ ಮಾಡದೆ ಯಾವ ಒಂದು ಮಾಹಿತಿ ಸೋರಿಕೆ ಆಗದಂತೆ ಕಾಯ್ದುಕೊಂಡಿರುವ SIT ಅವರಿಗೆ ಅವರ ಕರ್ತವ್ಯವನ್ನ ಮಾಡೋಕ್ಕೂ ಬಿಡದ ಇವರು ದಿನಕ್ಕೊಂದು ತಲೆ ಹರಟೆಗಳನ್ನ ಮಾಡೋದೇ ಆಯಿತು. ಇನ್ನು ಯೂಟ್ಯೂಬರ್ಗಳ ಹಾವಳಿ ದಿನೇ ದಿನೇ ಜಾಸ್ತಿ ಆಯ್ತಾ ಇದೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ದೊಡ್ಡ ದೊಡ್ಡ ಡಿಬೇಟ್ಗಳನ್ನು ಮಾಡಿ ಅದಕ್ಕೆ ತಂದು ಇಂಥವ್ರನ್ನ ಕೂರಿಸಿ ಮಾತನಾಡಿಸಿದ್ದೇ ಮಾತನಾಡಿಸಿದ್ದು. ಅಲ್ಲ, ಇವರಿಗೆ ತನಿಖೆ ಕಂಪ್ಲೀಟ್ ಆಗುವವರೆಗೂ ಕಾಯೋಕೆ ಆಗ್ತಿಲ್ವಾ? ಜನರಿಗೆ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳೋದನ್ನು ಯಾಕೆ ಮಾಡ್ತಿದ್ದಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಇನ್ನು ಈ ಯೂಟ್ಯೂಬರ್ಗಳು ಪರಸ್ಪರ ಮಣ್ಣು ಎರಚಿಕೊಳ್ಳೋದನ್ನು ಬಿಟ್ಟು ತನಿಖೆ ಮುಗಿಯುವವರೆಗೂ ತೆಪ್ಪಗೆ ಇರೋಕ್ಕೂ ಆಗಲ್ವಾ ಅನ್ನೋದು ನನ್ನ ಪ್ರಶ್ನೆ. ಇನ್ನು ಸರ್ಕಾರದ ಮೇಲೆ, SIT ಮೇಲೆ ಹಾಗೂ ಎಲ್ಲರ ಮೇಲೂ ಕೂಡ ದೂರುವ ಮಾಧ್ಯಮಗಳನ್ನು ಸ್ವಲ್ಪ ದಿನ ಬಹಿಷ್ಕರಿಸಬೇಕು ಅಂತ ಜನರೇ ನಿಮಗೆ ಅನಿಸಿಲ್ವಾ? ತನಿಖೆ ಮುಗಿದ ಮೇಲೆ ಎಲ್ಲ ಸತ್ಯಾಸತ್ಯತೆ ಹೊರ ಬೀಳಲೇಬೇಕಲ್ವಾ? ಅಲ್ಲಿಯವರೆಗೂ ನೀವು ಆ ಯೂಟ್ಯೂಬ್ ಚಾನಲ್ಗಳನ್ನು ಆದಷ್ಟು ನೋಡೋದು ಕಮ್ಮಿ ಮಾಡಿದ್ರೆ ಅವರು ಕೂಡ ಇಲ್ಲ ಸಲ್ಲದ ಸುದ್ದಿಗಳನ್ನು ಹಬ್ಬಿಸೋದಕ್ಕೆ ಕಡಿವಾಣಗಳನ್ನು ಹಾಕ್ಕೊಳ್ತಾರೆ. ಇನ್ನು ನಿಮ್ಮ ಜೀವನದ ಜಂಜಾಟಗಳ ಜೊತೆ ಇಲ್ಲ ಸಲ್ಲದ ತಲೆನೋವನ್ನು ತಂದುಕೊಳ್ಬೇಡಿ. ಸ್ವಲ್ಪ ಇಂತಹ ವಿಷಯಗಳಿಂದ ದೂರ ಇರಿ. ತನಿಖೆಯ ನಂತರ SIT ತಮ್ಮೆಲ್ಲ ತನಿಖೆಗಳನ್ನು ನಿಮ್ಮ ಮುಂದೆ ಮುಕ್ತವಾಗಿ ತೆರೆದಿಡುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಮಸ್ತೆ.